ನಮಸ್ಕಾರ. ರಕ್ತ ಸಿಕ್ತ ಮಂಗಳೂರು. ಮಂಗಳೂರಿಗೆ ಹಲವು ಗಾಯಗಳಿವೆ. ಆ ಗಾಯದಲ್ಲಿ ರಕ್ತಸ್ರಾವ ಆಗಿದೆ. ಮತ್ತೆ ಆ ರಕ್ತಸ್ರಾವವನ್ನು ನಿಲ್ಲಿಸಿ ಮುಲಾಮು ಹಚ್ಚಿ ಅಲ್ಲಿ ಮತ್ತೆ ರಾಜಕಾರಣ, ಬದುಕು, ಜನಪದ ಎಲ್ಲ ವಿಜೃಂಭಿಸಿದೆ. ನಾವು ಬಹಳ ಸಂದರ್ಭದಲ್ಲಿ ಮಂಗಳೂರನ್ನ ಮಿನಿ ಮುಂಬೈ ಅಂತ ಕರಿತೀವಿ. ಅದಕ್ಕೆ ಕಾರಣ ಇಷ್ಟೇ, ಮೊದಲಿಂದ ಮಂಗಳೂರಿನ ಬಹಳಷ್ಟು ಜನ ಮುಂಬೈಗೆ ವಲಸೆ ಹೋದದ್ದು. ಹಾಗೇನೆ ಅಲ್ಲಿಯ ಅಂಡರ್ ವರ್ಲ್ಡ್ ನಡುವೆ ಇದ್ದಂಥ ಸಂಬಂಧ, ಮುಂಬೈ ಅಂಡರ್ ವರ್ಲ್ಡ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಮಿಂಚಿದ್ದು, ಹೀಗೆ ಹಲವು ನೆನಪುಗಳಿವೆ, ಹಲವು ಹೆಜ್ಜೆ ಗುರುತುಗಳಿವೆ. ಆದರೆ ಇಂತಹ ಮಂಗಳೂರು ಏನಿದೆ, ಈ ಅಂಡರ್ ವರ್ಲ್ಡ್ ಗುಂಪು ಜಗಳ ಇದು ಒಂದು ರೀತಿ ಇದ್ದಿದ್ದು ಇನ್ನೊಂದು ರೂಪವನ್ನ ಪಡೆದದ್ದು ಅದು ರಕ್ತಸಿಕ್ತವಾದಾಗ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಧಾರ್ಮಿಕ ಸಂಘರ್ಷ ಅಥವಾ ಎರಡು ಕೋಮಿನ ನಡುವಿನ ಹೊಡೆದಾಟ ಬಡದಾಟ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೋಮುವಾದ ಯಾಕೆ ಬೆಳೀತು, ಏನಾಯ್ತು ಅನ್ನೋದನ್ನು ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಹಾಗಾಗಿ ನಾನು ಸ್ವಲ್ಪ ರೆಫರ್ ಕೂಡ ಮಾಡ್ತೀನಿ. ಸೊ ಅದಕ್ಕೆ ಆರ್ಥಿಕ ಕಾರಣ ಇದೆ. ಆರ್ಥಿಕ ಕಾರಣ ಧಾರ್ಮಿಕ ಕಾರಣವಾಗಿ ಬದಲಾಗಿ ಅದು ರಾಜಕೀಯದ ಬಹುದೊಡ್ಡ ಅಸ್ತ್ರ ಆಗೋಯ್ತು. ಈಗ ಇವತ್ತಿನ ಘಟನೆಗೆ ಬರೋಣ. ಸುಹಾಸ್ ಶೆಟ್ಟಿ ಹತ್ಯೆ. ನಡು ರಸ್ತೆಯಲ್ಲಿ ಆತನನ್ನ ಹತ್ಯೆ ಮಾಡಲಾಯಿತು. ಅದಾದ ಮೇಲೆ ನಿನ್ನೆ ಮತ್ತು ಇವತ್ತು ಕನಿಷ್ಠ ಮೂರು ಪ್ರಕರಣಗಳಲ್ಲಿ ಅಲ್ಪಸಂಖ್ಯಾತ ಕೋಮಿನವರನ್ನ ಕೊಲ್ಲುವ ಯತ್ನ ನಡೀತು. ಹೀಗಾಗಿ ಆರನೇ ತಾರೀಕಿನವರೆಗೆ ಮಂಗಳೂರಿನಲ್ಲಿ ನಿಷೇಧಾಜ್ಞೆಯನ್ನು ವಿಧಿಸಲಾಗಿದೆ. ಹಾಗಿದ್ರೆ ಇವತ್ತು ಈ ಒಂದು ಫ್ಲ್ಯಾಶ್ ಬ್ಯಾಕ್ ಒಂದು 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 ವಿಜುವಲ್ ಮೂಲಕ ಏನಾಯಿತು, ಅದಕ್ಕೆ ಮಂಗಳೂರು ಕಮಿಷನ್ ನೀಡಿದ ಪ್ರತಿಕ್ರಿಯೆ, ರಾಜಕಾರಣಿಗಳು ನೀಡಿದ ಪ್ರತಿಕ್ರಿಯೆ, ಇದನ್ನು ಮೊದಲು ನೋಡೋಣ.
Uh, a murder has happened, and uh, we have already taken note of it. In fact, uh, we have set up two, uh, four uh, uh, different teams to catch these uh, culprits. We are going to bring them to books. We, we know we, we will not have any compromise on this, because it is uh, unfortunate. Uh, uh, in Dakshina Kannada, we try to bring in lot of uh, peace and harmony. And incidents like this should not uh, deter those, uh, you know, peace and harmony. That is why, you know, we have taken it very seriously.
A murder case uh, reported. Uh, one uh, rowdy sheeter, his name is Suhas Shetty. Uh, he was going in an Innova car along with his five to six friends, and at that time, uh, some people uh, came in in uh, two vehicles. One was goods vehicle and one was in a Swift car. So f- first uh, the car was attacked with the uh, goods auto, and uh, after that the people came down from the Swift car, attacked. Mainly their tri- target was Suhas Shetty, and uh, on him they attacked with the uh, uh, machete and uh, other weapons, especially on the head and other parts of the body. At the same time, uh, other associates were also uh, injured in that process. So immediately they were shifted to A J hospital. Uh, looking to the uh, sensitive nature of uh, city, uh, we have increased our uh, bandobast uh, patrol.
No support from the administration, no support from the police. And Mister Siddharamaihai, the Chief Minister, the Home Minister, and all the ministers of the cabinet of Karnataka state are indirectly supporting such activities.
S, Mangaluru commissioner Anupam Agarwal ಅವರು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈತ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಅಂತ. ಈತನ ಮೇಲೆ ಐದು ಪ್ರಕರಣಗಳು ದಾಖಲಾಗಿದ್ದು, ಅದರಲ್ಲಿ ಎರಡಕ್ಕಿಂತ ಹೆಚ್ಚು ಕೊಲೆ ಯತ್ನ ಪ್ರಕರಣಗಳು. ಆತ ಜಾಮೀನು ಪಡೆದಿದ್ದ, ತನ್ನ ಸಹಚರರನ್ನ ಇಟ್ಟುಕೊಂಡು ಆರು ಜನರನ್ನ ಇಟ್ಟುಕೊಂಡು ಇನೋವಾ ಕಾರ್ನಲ್ಲಿ ಓಡಾಡ್ತಿದ್ದ. ಅವನನ್ನ ನಿನ್ನೆ ಹತ್ಯೆ ಮಾಡಲಾಯಿತು. ಸೊ ಇದನ್ನ ಒಂದೇ ಸಾಲಿನಲ್ಲಿ ಹೇಳೋದಾದ್ರೆ ಹತ್ಯೆ ಪ್ರತಿಕಾರ ಹತ್ಯೆ. ನಾವು ಸೇಡು ಪ್ರತಿಕಾರದ ಬಗ್ಗೆ ಕಳೆದ ಕೆಲವು ದಿನಗಳಿಂದ ಭಾರತದಲ್ಲಿ ಚರ್ಚೆ ನಡೀತಾ ಇದೆ. ಸೇಡು ತೀರಿಸ್ಕೋಬೇಕು, ಸೇಡು ತೀರಿಸ್ಕೋಬೇಕು, ಪ್ರತಿಕಾರ ತೀರಿಸ್ಕೋಬೇಕು ಅಂತ. ಇಡೀ ದೇಶದಲ್ಲಿ ಪ್ರತಿಕಾರ ತೀರಿಸಿಕೊಳ್ಳುವ ಮಾತು ಚರ್ಚೆ ನಡೀತಾ ಇದ್ರೆ, ಮಂಗಳೂರಿನಲ್ಲಿ ಗುಪ್ತಗಾಮಿನಿಯಾಗಿ ಸೇಡು ಪ್ರತಿಕಾರ ತೀರಿಸಿಕೊಳ್ಳುವ ಮನಸ್ಸು ಹಾಗೇನೆ ಗಟ್ಟಿಯಾಗ್ತಾ ಹೋಗ್ತಾ ಇತ್ತು. ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರಕರಣ ಎಲ್ಲರಿಗೂ ಗೊತ್ತು. ಪ್ರವೀಣ್ ನೆಟ್ಟಾರು ಹತ್ಯೆಯ ಪ್ರಕರಣದ ನಂತರ ಫಾಜಿಲ್ ಅನ್ನುವ ಮುಸ್ಲಿಂ ಯುವಕನ ಹತ್ಯೆ ಆಯಿತು. ಈ ಹತ್ಯೆಯಲ್ಲಿ ಮೊದಲ ಆರೋಪಿನೇ ಈ ಸುಹಾಸ್ ಶೆಟ್ಟಿ.
ನಿನ್ನೆ ಅವನ ಹತ್ಯೆಯಾಗಿ ಹೋಯಿತು. ಯಾವಾಗಲೂ ಹಿಂಸೆ ಹಿಂಸೆಗೆ ಕಾರಣವಾಗುತ್ತೆ, ಅನುಮಾನ ಇಟ್ಟುಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಆತ ತಾನೊಬ್ಬ ಹಿಂದುತ್ವದ ಮಹಾನ್ ಪ್ರತಿಪಾದಕ ನಾಯಕ ಅಂತ ಹೇಳ್ಕೊಂಡು ಸುಹಾಸ್ ಶೆಟ್ಟಿ ಓಡಾಡ್ತಾ ಇದ್ದ. ಹಾಗೆ ನೋಡಿದ್ರೆ ಅವನಂತ ಶ್ರೀಮಂತರ ಮನೆಯಿಂದ ಬಂದಂತೆ ಕಾಣಲ್ಲ. ಆತ ಆತನ ಅಮ್ಮ ಕಣ್ಣೀರು ಹಾಕ್ತಾ ಇದ್ದುದು, ಆತನ ಅಪ್ಪ ಮಾತನಾಡ್ತಾ ಇದ್ದಾಗ ಅವರು ಕೂತಿರುವ ಮನೆ ನೋಡಿದ್ರೆ ಗೊತ್ತಾಗ್ತಾ ಇತ್ತು, ಕೆಳ ಮಧ್ಯಮ ವರ್ಗದ ಮನೆಯ, ಬಡವರ ಮನೆಯ. ಆತ ತಾನು ಹಿಂದುತ್ವಕ್ಕಾಗಿ ಪಣ ತೊಟ್ಟಿದ್ದ, ಹಿಂದುತ್ವಕ್ಕಾಗಿ ಏನನ್ನಾದರೂ ಮಾಡಬಲ್ಲೆ ಅಂತ ಹೇಳಿದ್ದ. ಆತ ಹಿಂದುತ್ವ ಉಳಿಸುವುದಕ್ಕೆ ಮಾಡದ್ನೋ, ಆತ ಕ್ರಿಮಿನಲ್ ಆಗಿ ಬದಲಾಗಿದ್ದನೋ ಹೇಳೋದು ಕಷ್ಟ. ಸೊ ಅವನ ಹತ್ಯೆ ಆದದ್ದು ಹಿಂದುತ್ವದ ಕಾರಣಕ್ಕಾಗಿಯೇ, ಫಾಜಿಲ್ ಹತ್ಯೆಯ ಪ್ರತೀಕಾರಕ್ಕಾಗಿಯೇ, ಇದು ತನಿಖೆಯ ನಂತರ ಗೊತ್ತಾಗುವಂಥ ವಿಚಾರ. ಆದರೆ ಆತ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಬಿಜೆಪಿ ಶಾಸಕರುಗಳ ಜೊತೆ, ನಾಯಕರ ಜೊತೆ ಓಡಾಡ್ತಾ ಇದ್ದ. ಅವರಿಗೆ ಚುನಾವಣಾ ಸಂದರ್ಭದಲ್ಲಿ ಈತ ಸಹಾಯವನ್ನು ಮಾಡ್ತಾ ಇರಬಹುದು. ಇಂತಹ ಯಾರೋ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವನನ್ನ ಉಗ್ರ ಹಿಂದುತ್ವವಾದಿಯನ್ನಾಗಿ ಮಾಡಿದ್ರು ಅಂತ ಅನ್ಸುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಉಗ್ರ ಹಿಂದುತ್ವವಾದ ಮತ್ತು ಈ ಉಗ್ರ ಇಸ್ಲಾಮಿಕ್ ವಾದದ ನಡುವೆ ಏನು ಸಂಘರ್ಷ ನಡೆಯುತ್ತೆ, ಆ ಸಂದರ್ಭದಲ್ಲಿ ಸಾಯುವವರು ಸಾಮಾನ್ಯ ಜನ. ಇವತ್ತು ಅವನ ಹತ್ಯೆ ನಡೆದಂಥ ಸಂದರ್ಭದಲ್ಲಿ ಹೂಗುಚ್ಛವನ್ನ ಇಟ್ಟು ಕಣ್ಣೀರು ಹಾಕೋದಕ್ಕೆ ಬಂದಿದ್ರಲ್ಲ ನಾಯಕರುಗಳು, ಅವರ ಮಕ್ಕಳು ಎಂದೂ ಕೂಡ ಹತ್ಯೆ ಒಳಗಾಗಲ್ಲ. ವಿಜಯೇಂದ್ರ ಇದ್ರು, ಅವರಪ್ಪ ಮುಖ್ಯಮಂತ್ರಿ ಆದವರು. Yadiyoorappa ನವರು ವಿಜಯೇಂದ್ರನನ್ನ ಹಿಂದುತ್ವದ ಕಾಲಾಳುಗಳನ್ನ ಕಾಲಾಳುವನ್ನಾಗಿ ಮಾಡಿ ರಸ್ತೆಗೆ ಬಿಡಲಿಲ್ಲ. ಅಶೋಕ್ ಇದ್ರು, ಹೆಣದ ಎದುರು ನಿಂತರು ಕಣ್ಣೀರು ಹಾಕ್ತಿದ್ರು. ಅಶೋಕ್ ಮಕ್ಕಳು ಎಲ್ಲಿದ್ದಾರೆ? ಅಶೋಕ್ ಮಕ್ಕಳು ಯಾಕೆ ಹಿಂದುತ್ವದ ಮಹಾನ್ ಉಗ್ರ ಕಾರ್ಯಕರ್ತರು ಹೋರಾಟಗಾರರಾಗಲ್ಲ? ಯಾಕೆ ಅವರು ಇನ್ನೊಂದು ಕೋಮಿನವರನ್ನ ಬಿಸಿ ಅವ್ರ ಮೇಲೆ ದಾಳಿ ನಡೆಸುವುದಕ್ಕೆ ಇಂತಹ ಬಡ ಮಕ್ಕಳ ಯಾಕೆ ಬಿಡ್ತಾರೆ? ಇವತ್ತು ಬಂದು ಕಣ್ಣೀರ್ ಹಾಕಿದವ್ರು ಇದಾರಲ್ಲ, ಹಾಗೆ ನೋಡಿದರೆ ಇಂಥವರೇ ಬಹಳಷ್ಟು ಬಡ ಕಾರ್ಯಕರ್ತರು ಕಣ್ಣೀರ್ ಹಾಕುವುದಕ್ಕೆ ಕಾರಣ ಆದವರು. ಅವರ ಮನೆಯ ದೀಪ ಆರಿ ಹೋಗುವುದಕ್ಕೆ ಕಾರಣ ಆದರು.
ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಯಾಕಾದ? ಆ ಸಂದರ್ಭದಲ್ಲಿ ಅವರಿಗೆ ಕೂಡಿಸು ಬುದ್ಧಿ ಹೇಳ್ಬೋದಾಗಿತ್ತು. ಅವನನ್ನು ಉತ್ತೇಜಿಸುವುದಕ್ಕೆ ಬದಲಾಗಿ ಇವತ್ತು ಕಣ್ಣೀರು ಹಾಕುತ್ತಿರುವ ವಿಜಯೇಂದ್ರ, ಆ, ಸಾಮ್ರಾಟ್ ಅಲ್ಲ ಅವನು, ಅಶೋಕ, ಇಂಥವ್ರನ್ನ ಕರೆದು ಬುದ್ಧಿ ಹೇಳ್ಬೋದಾಗಿತ್ತು. ನೋಡಯ್ಯ, ಹಿಂದುತ್ವದ ಹೆಸರಿನಲ್ಲಿ. ಹಾಗೇನೆ ಕಲ್ಲಡ್ಕ ಪ್ರಭಾಕರ್ ಭಟ್, ಆತನಂತೂ ಎಲ್ಲ ಕಡೆ ಬೆಂಕಿ ಹಾಕಿ ಎಲ್ಲ ರಾಜಕೀಯ ಪಕ್ಷಗಳ ಆಶೀರ್ವಾದ ಇದೆ ಭಟ್ನಿಗೆ ಅಲ್ವಾ? ಇಂಥವ್ರು ನೀ ಬುದ್ಧಿ ಹೇಳ್ಬೋದಾಗಿತ್ತು. ನಿನ್ನ ಬದುಕನ್ನು ಹಾಳು ಮಾಡ್ಕತ್ತೀಯ, ದ್ವೇಷಕ್ಕಾಗಿ ನೀನು ನಿನ್ನ ಬದುಕನ್ನ ಬಲಿ ಕೊಡಬೇಡ, ನಿನಗೆ ವಯ ಅಪ್ಪ ಅಮ್ಮ ಇದ್ದಾರೆ, ನೀನು ಹೋಗ್ಬಿಟ್ರೆ ಅವ್ರ ಬದುಕೇನು ಅನ್ನುವ ಪ್ರಶ್ನೆಯನ್ನು ಕೇಳ್ಬೋದಾಗಿತ್ತು. ಆದರೆ ಇವ್ರು ಯಾರೂ ಅದನ್ನು ಮಾಡಲಿಲ್ಲ. ಅವನನ್ನ ಮುಂದಕ್ಕೆ ತಳ್ಳುವ ಕೆಲಸವನ್ನು ಮಾಡಿದ್ರು. ಆತ ಹೆಗಲ ಮೇಲೆ ಕೇಸರಿ ಶಾಲ್ ಹಾಕಿಕೊಂಡು, ಹಣೆಯ ಮೇಲೆ ಒಂದು ಕೇಸರಿ ನಾಮ ಹಾಕಿಕೊಂಡಾಗ ಆತನಿಗೆ ವಿಶೇಷವಾದ ಹುಮ್ಮಸ್ಸು ಬರ್ತಿತ್ತು. ತನ್ನ ತನ್ನ ಜೊತೆಗೆ ಸಿ ಲಕ್ಷಾಂತರ ಹಿಂದೂ ಕಾರ್ಯಕರ್ತರು ಇದ್ದಾರೆ ಅಂತ ನಂಬಿ ಆತ ಮುನ್ನುಗ್ತಾ ಇದ್ದ. ಹಿಂದೂಗಳಿಗೆ ಆದಾಗ ಅಂದಾಗ ಆತ ಕತ್ತಿಯನ್ನು, ಚಾಕುವನ್ನು, ತಲವಾರನ್ನು ಹಿಡಿಯುವುದಕ್ಕೆ ಹಿಂಜರಿತಾ ಇರಲಿಲ್ಲ. ಇವತ್ತು ಅವನ ಮೆರವಣಿಗೆ ಸಂದರ್ಭದಲ್ಲಿ ಸಾವಿರಾರು ಜನ ನೆರೆದಿದ್ರು. ಆ ಮೆರವಣಿಗೆ ಸಾಗ್ತಾ ಇತ್ತು. ಮಧ್ಯದಲ್ಲಿ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಹೋಗಿ ಒಬ್ಬ ಆಟೋದವರಿಗೆ ಹೊಡೆದ್ರು. ಹಾಗೇನೆ ನಿನ್ನೆ ಉಡುಪಿಯಲ್ಲಿ ಯಾರೋ ಮುಸ್ಲಿಮ್ಗೆ ಚಾಕು ಹಾಕೋದಕ್ಕೆ ಟ್ರೈ ಮಾಡಿದ್ರು. ಇವತ್ತು ಎರಡು ಮೂರು ಪ್ರಕರಣ ನಡೀತು. ಆದರೆ ಈ ಕೆಲಸವನ್ನ ಮಾಡುವುದಕ್ಕೆ ಈ ಮೆರವಣಿಗೆ ಬಂದವರು ಇದಾರಲ್ಲ, ಅವರು ಯಾರೂ ಕೂಡ ಯಾರೂ ಕೂಡ ಸುಹಾಸ್ ಶೆಟ್ಟಿಗೆ ಬುದ್ಧಿ ಹೇಳುವ ಕೆಲಸವನ್ನು ಮಾಡಲಿಲ್ಲ. ಆತನ ಒಳಗಡೆ ಹಿಂದುತ್ವದಕ್ಕಾಗಿ ಒಂದು ಬೆಂಕಿ ಉರಿ ಹತ್ತಿಕೊಂಡಿತ್ತಲ್ಲ, ಆ ಉರಿಯನ್ನ ಹೋಗಲಾಡಿಸುವುದಕ್ಕೆ, ಅದಕ್ಕೆ ನೀರು ಹಾಕುವುದಕ್ಕೆ ದಕ್ಷಿಣ ಕನ್ನಡದ ಯಾವುದೇ ಬಿಜೆಪಿ ನಾಯಕರು ಮುಂದೆ ಬಂದಿಲ್ಲ. ನಳಿನ್ ಕುಮಾರ್ ಕಟೀಲ್ ಇವತ್ತು ಬಂದು ಕಣ್ಣೀರು ಹಾಕ್ತಿದ್ದಾರೆ. ಸಂಸತ್ ಸದಸ್ಯರಾದವರು, ಬಿಜೆಪಿ ಅಧ್ಯಕ್ಷರಾಗಿದ್ದವರು, ಅವರು ಬುದ್ಧಿ ಹೇಳ್ಬೋದಾಗಿತ್ತು. ನೋಡೋ ಸುಹಾಸ, ಬೇಡ, ನೀನು ಹಿಂದುತ್ವದ ಕಟ್ಟಾಳು ಆಗಿರು, ಆದರೆ ಹಿಂದುತ್ವ ಹೆಸರಿನಲ್ಲಿ ಹಿಂಸೆ, ಕೊಲೆ, ಸುಲಿಗೆ ಹೋಗ್ಬೇಡ, ಹತ್ತಾರು ಕೇಸ್ಗಳನ್ನ ಮೈ ಮೇಲೆ ಹಾಕೋಬೇಡ ಅಂತ ಅನ್ಬೋದಾಗಿತ್ತು. ಅವನು ರೌಡಿ ಶೀಟರ್ ಆದಾಗ ಅವನ ಕರೆದ ಬುದ್ಧಿ ಹೇಳಿ ರೌಡಿ ಶೀಟರಿಂದ ಅವನು ತೆಗೆದುಹಾಕುವ ಕೆಲಸವನ್ನು ಮಾಡಬಹುದಾಗಿತ್ತು. ಇದು ಯಾವುದೂ ಮಾಡುವುದು ಸಂಘದ ಕಾರ್ಯಕರ್ತರಿಗಾಗ್ಲಿ ಬಿಜೆಪಿಗಾಗ್ಲಿ ಬೇಕಾಗಿರ್ಲಿಲ್ಲ. ಯಾಕೆಂದ್ರೆ ಹತ್ಯಾ ರಾಜಕಾರಣ ಇದೆಯಲ್ಲ, ಅದು ಕೆಲಸ ಮಾಡುವ ರೀತಿ ಹಾಗೆ. ಒಂದು ಹತ್ಯೆ ಅಧಿಕಾರಕ್ಕೆ ಒಂದು ಹೆಜ್ಜೆ ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ.
ಒಂದು ಹತ್ಯೆ, ಆ ಹತ್ಯೆಯನ್ನ ಮಾಡಿಸುವ, ಒಪ್ಪಿಕೊಳ್ಳುವ, ನಡೆಸುವ ಪಕ್ಷವನ್ನ ಅಧಿಕಾರಕ್ಕೆ ಒಂದು ಮೆಟ್ಟಿಲು ಹತ್ತಿರಕ್ಕೆ ಕರೆದುಕೊಂಡು ಹೋಗುತ್ತದೆ.
ಇದು ಬಹಳ ಮುಖ್ಯವಾದ್ದು. ಹೀಗೆ ಸಾಮಾನ್ಯ ಜನರನ್ನು, ಸಾಮಾನ್ಯ ಬಡ ಕುಟುಂಬಗಳ ಮಕ್ಕಳನ್ನು ನೀವು ಈ ದ್ವೇಷದ ಅಗ್ನಿಕುಂಡಕ್ಕೆ ತಳ್ತಾ ಇದ್ದೀರಿ, ಅವರ ಬದುಕನ್ನು ನಾಶಪಡಿಸ್ತಾ ಇದ್ದೀರಿ, ಅವರ ಮನೆಯ ದೀಪ ಆರುವಂತೆ ಮಾಡ್ತಾ ಇದ್ದೀರಿ. ಇದ್ರ ಬಗ್ಗೆ ಕನಿಷ್ಠ ಅಶೋಕ್ ಅಂತವರು, ವಿಜಯೇಂದ್ರ ಅಂತವರು ಯೋಚನೆ ಮಾಡಬೇಕು. ಇಂತಹ ಸಾವು ಏನಿದೆ, ವಿಜಯೇಂದ್ರ ಅವರನ್ನು ಹಾಗೇನೆ ಅಶೋಕ್ ಅವರನ್ನು ಅಧಿಕಾರದ ಗದ್ದುಗೆ ಮೇಲೆ ಏರಿಸ್ಬೋದು, ಕಟೀಲ್ ಅಂತವರು ಮತ್ತೆ ಎಂ ಪಿಗಳಾಗಿ ಹೋಗ್ಬೋದು. ಆದರೆ ಈ ಸುಹಾಸ್ ಶೆಟ್ಟಿಯಂತಹ ಸಾಮಾನ್ಯ ಕುಟುಂಬದ ಮಕ್ಕಳ ಗತಿ ಏನು, ಬಂದವರೇನು? ಅವರು ಎಂದೂ ಕೂಡ ವಿಧಾನಸೌಧದ ಮೆಟ್ಟಿಲನ್ನು ಹತ್ತಲ್ಲ. ಅವರು ಕಾರ್ಯಕರ್ತರಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಓಡಾಡ್ತಿರ್ತಾರೆ. ಒಂದು ಸಾವು ಇನ್ನೊಂದು ಸಾವನ್ನು ಆಹ್ವಾನಿಸ್ತಾ ಇರುತ್ತೆ, ಒಂದು ಹಿಂಸೆ ಇನ್ನೊಂದು ಹಿಂಸೆಯನ್ನು ಆಹ್ವಾನಿಸ್ತಾ ಇರುತ್ತೆ. ಹಾಗೆ ಇಲ್ಲಿ ರಸ್ತೆಗಳಲ್ಲಿ ಓಡಾಡ್ತಾ ಓಡಾಡ್ತಾ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರ್ತಾರೆ. ಅವರ ಬಲಿದಾನ ಆಗುತ್ತೆ, ಅವರು ಸಾಯ್ತಾರೆ. ಅವರ ಕನಿಷ್ಠ ಹಿಂಸೆ ಏನು ಅನ್ನೋದು ಗೊತ್ತಿರಲ್ಲ ಮುಗ್ಧ ಜನ. ಅವರ ತಲೆಯೊಳಗೆ ವಿಷ ತುಂಬುವುದು ಬಹಳ ಈಸಿಯೆಸ್ಟ್ ಥಿಂಗ್. ಇವರು ವಿಷ ತುಂಬಿ ಅವರನ್ನು ರಸ್ತೆಯಲ್ಲಿ ಬಿಟ್ಟು ಅವರ ಸಾವು ಮತ್ತು ಅವರ ಸಮಾಧಿಯ ಮೇಲೆ ನಿಂತು ಇವರು ವಿಧಾನಸೌಧ ಸಂಸತ್ತಿನ ಮೆಟ್ಟಿಲನ್ನು ಹತ್ತಾರೆ. ಇಡೀ ದಕ್ಷಿಣ ಕನ್ನಡದ ಇತಿಹಾಸವನ್ನು ತಾವು ತೆಗೆದು ನೋಡಿ. ಇದನ್ನು ಸಾವಿರ ಬಾರಿ ನಾನು ಪುನರುಚ್ಚರಿಸಬಲ್ಲೆ. ಇಡೀ ದಕ್ಷಿಣ ಕನ್ನಡ, ಉಡುಪಿ ನೀವು ನೋಡಿದರೆ, ಇತಿಹಾಸ ನೋಡಿದರೆ ಅಲ್ಲಿ ಅಸುನೀಗಿದ, ಹತ್ಯೆಗೆ ಒಳಗಾದ ಬಹುತೇಕ ಜನ ಬಡವರಾಗಿದ್ದಾರೆ. ಹಾಗೇನೆ ಮುಸ್ಲಿಮರಲ್ಲೂ ಅಷ್ಟೇ. ಈ ಹತ್ಯಾಕಾಂಡದಲ್ಲಿ ಗೊತ್ತಿಲ್ಲದೆ ಯಾವುದೋ ಅಂಗಡಿಯ ಮೇಲೆ ತನ್ನ ಅಂಗಡಿಯನ್ನು ಬಾಗಿಲು ಹಾಕಿ ಎದುರುಗಡೆ ನಿಂತ ಫಾಜಿಲ್ ಅಂತವರು ಇನ್ನಂಥವ್ರನ್ನು ಬಂದು ಚಾಕು ಹಾಕಿ ಮುಗಿಸಲಾಗಿದೆ. ಅವ್ರಿಗೆ ಸಂಬಂಧನೇ ಇಲ್ಲ, ತಮ್ಮ ಬದುಕನ್ನು ಒಂದು ಅಂಗಡಿಯಿಂದ ಕಟ್ಕೊಳ್ತಾ ಇದ್ದವರು. ಹಾಗೇನೆ ಇವರು, ಇವರಿಗೆ ಹಿಂದುತ್ವ ಅಮಲನ್ನು ಏರಿಸಲಾಗಿದೆ. ಅದೊಂದು ಅಫೀಮು. ಆ ಅಫೀಮನ್ನು ಹಚ್ಚಿಬಿಟ್ಟು ಮುಸ್ಲಿಮರ ವಿರುದ್ಧ ಎತ್ತು ಕಟ್ಟಿ ಹೊಡೆದಾಟ, ಹತ್ಯೆ, ರಕ್ತಕಾಂಡ ರಕ್ತಕಾಂಡ ಎಲ್ಲವನ್ನ ಮಾಡಿ ಇವರು ವಿಧಾನಸಭೆಗೆ ಹೋಗ್ಬಿಡ್ತಾರೆ. ಇವತ್ತು ಏನು ಆ ಇವರ ಹೆಣದ ಮುಂದೆ ನಿಂತು ಕಣ್ಣೀರು ಹಾಕುವ ನಾಟಕ ಆಡ್ತಾ ಇದ್ದಾರಲ್ಲ ವಿಜಯೇಂದ್ರ, ಸಾಮ್ರಾಟ್ ಅಶೋಕ ಇತ್ಯಾದಿ ಇತ್ಯಾದಿ ಜನ, ಅದು ಕಪಟ ನಾಟಕ. ಅವರಿಗೆ ತಕ್ಷಣ ಅನಸಕ್ಕೆ ಶುರುವಾಗಿರುತ್ತೆ, ನಾವು ವಿಧಾನಸೌಧದ ಮೆಟ್ಟಿಲಲ್ಲಿ ಇನ್ನೊಂದು ಮೆಟ್ಟಿಲನ್ನು ಹತ್ತಿದ್ದೀವಿ, ಸಾಕು, ನಾವು ಹೋಗಿ ಕುತ್ಕೋತೀವಿ ಅಧಿಕಾರದ ಗದ್ದುಗೆಯ ಮೇಲೆ ಅಂತ. ಅನುಮಾನನೇ ಬೇಕಾಗಿಲ್ಲ ಇದಕ್ಕೆ. ಸೊ ಆದ್ದರಿಂದ ಅವರಿಗೆ U C S at least ಆ ಹುಡುಗ ದಾರಿ ತಪ್ಪಿದಾಗ ಅವ್ರು ಕರೆದು ಹೇಳಬೇಕಾಗಿತ್ತು. ಆತ ಯಾವಾಗ ರೌಡಿ ಶೀಟರ್ ಆದ್ನೋ ಅವನಿಗೆ ಬುದ್ಧಿ ಹೇಳ್ಬೋದಾಗಿತ್ತು, ಬೇಡ ರೌಡಿ ಶೀಟರ್ ಇಂದ ಹೊರಗಡೆ ಬಾ, ಹಿಂಸೆ ಬದುಕನ್ನು ಕೊಡಲ್ಲ, ಹಿಂಸೆ ನಿಮ್ಮನ್ನು ಸಾವಿನ ಹತ್ತಿರಕ್ಕೆ ಕರ್ಕೊಂಡು ಹೋಗುತ್ತೆ. ನೀನು ಹಿಂದುತ್ವ ಹಿಂದೂ ಕಾರ್ಯಕರ್ತ, ನಿಜವಾದ ಹಿಂದೂ ಕಾರ್ಯಕರ್ತ ಆದರೆ ನೀನು ಹಿಂಸೆಗೆ ಒಳಗಾಗಬೇಡ. ಹಿಂದೂ ಧರ್ಮ ಹಿಂಸೆಯನ್ನು ವಿರೋಧಿಸುತ್ತೆ. ಅಹಿಂಸಾ ಪರಮೋ ಧರ್ಮ ಅಂತ ಹಿಂದೂ ನಂಬುತ್ತೆ. ದೇವರಲ್ಲಿ ಹಿಂದೂ ಧರ್ಮ ಯಾವತ್ತೂ ಕೂಡ ವ್ಯತ್ಯಾಸವನ್ನು ಕಂಡಿಲ್ಲ. ಅಂತಹ ದ ನಿಜವಾದ ಅಂತಹ ಧರ್ಮ ರಕ್ಷಕರಾದರೆ ನೀವು ಅಯೋಗ್ಯರಾಗಲ್ಲ, ನೀವು ಹಿಂಸಾವಾದಿಗಳಾಗಲ್ಲ, ನೀವು ಭಯೋತ್ಪಾದಕರಾಗಲ್ಲ. ನೀವು ಅದು ಆಗ್ತೀರಿ ಅಂದರೆ ನೀವು ನಿಜವಾದ ಅರ್ಥದಲ್ಲಿ ಹಿಂದೂಗಳಲ್ಲ. You are wrong. ಈ ಒಂದು ಪರಿಸ್ಥಿತಿಯಲ್ಲಿ ಕುಳಿತು ಹಿಮ್ಮುಖವಾಗಿ ನೋಡಬೇಕಾಗಿದೆ, ಅಂಕಿಅಂಶಗಳನ್ನು ತೆಗೆದು ನೋಡಬೇಕಾಗಿದೆ. ಸೊ ಬಿ ಜೆ ಪಿ ಅಧಿಕಾರಕ್ಕಾಗಿ ಎಷ್ಟು ಜನರನ್ನು ಬಲಿ ಕೊಟ್ಟಿದೆ, ಆ ಬಲಿ ಕೊಟ್ಟವರ ಹಿನ್ನೆಲೆ ಏನು, ಯಾಕೆ ಶಾಸಕರು ಮಂತ್ರಿಗಳ ಮಕ್ಕಳು ಹಿಂದೂ ಕಾರ್ಯಕರ್ತರಾಗಲ್ಲ, ಅವ್ರು ಯಾಕೆ ಇಂತಹ ಹೊಡೆದಾಟಗಳಲ್ಲಿ ಇನ್ನೊಂದರಲ್ಲಿ ಹತ್ಯಾಕಾಂಡದಲ್ಲಿ ಯಾವತ್ತೂ ಕೂಡ ಭಾಗವಹಿಸಲ್ಲ? ಅವರು ಇನ್ನೆಲ್ಲೋ ಕುಳಿತಿರ್ತಾರೆ. ಕೇಶವ ಶಿಲ್ಪದಲ್ಲಿ ಕುಳಿತುಕೊಳ್ಳುವವರು, ಹಾಗೇನೆ ನಾಗಪುರದಿಂದ ಟ್ರೈನಿಂಗ್ ಪಡ್ಕೊಂಡವರು, ಅವರೆಂದೂ ಬಹಿರಂಗವಾಗಿ ಕಾಣಿಸ್ಕೊಳ್ಳಲ್ಲ. ಅವರು ರಸ್ತೆಗೆ ಬರಲ್ಲ, ರಸ್ತೆಗೆ ಇಳಿಯಲ್ಲ. ಅವರು ಬರೋದಿದ್ದರೆ ಸಭೆಗಳಲ್ಲಿ ಭಾಷಣ ಹೊಡೆದು ಹೊಡೆದು ಆ ಮಕ್ಕಳನ್ನು, ಹಿಂದುಳಿದ ವರ್ಗದ ಮಕ್ಕಳು, ಬಡ ಮಕ್ಕಳನ್ನು ಎತ್ತಿ ಕಟ್ಟಿ ಅವರೊಳಗಡೆ ವಿಷ ತುಂಬಿ ಅವರನ್ನು ರಸ್ತೆಗೆ ಬಿಟ್ಟು ಅವರು ಬಲಿಯಾಗೋದು. ಅವರ ಬಲಿಯ ಮೇಲೆ ನಿಂತು ಇವರು ಅಧಿಕಾರದ ಗದ್ದಿಗೆ ಹೇಳೋದು. ಈ ನಿಮಿಷ ಯೋಚನೆ ಮಾಡಿ. ಈ ಸುಹಾಸ್ ಶೆಟ್ಟಿ ಅನ್ನುವ ಯು ಸಿ ವ್ಯಕ್ತಿ, ಆತನ ಒಳಗಡೆ ಅಂತಹ ಧಾರ್ಮಿಕ ಅಮಲನ್ನು ತುಂಬಲಾಗಿತ್ತು. ಇವತ್ತು ಲಕ್ಷಾಂತರ ಜನ, ಸಾವಿರಾರು ಜನ, ಲಕ್ಷಾಂತರ ಏನಲ್ಲ, ಅವನ ಅಂತಿಮ ದರ್ಶನನೋ ಏನೋ ಗೊತ್ತಿಲ್ಲ ಬಂದಿದ್ದರು. ತಪ್ಪಾಳೆ ಹೊಡೆಯೋದಿರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಮತ್ತೊಮ್ಮೆ ಹುಟ್ಟಿ ಬಾ ಅಂತ ಹೇಳಲಿ. ಸುಹಾಸ್ ಶೆಟ್ಟಿ ಅಂತವ್ರಿಗೆ ಮತ್ತೊಮ್ಮೆ ಹುಟ್ಟಿ ಬಾ ಅಂತಾರೆ. ಯಾಕಂದರೆ ಮತ್ತೊಮ್ಮೆ ಅವರನ್ನ ಬಲಿಪೀಠಕ್ಕೆ ಏರಿಸ್ಬೋದು. ಮತ್ತೊಮ್ಮೆ ಹುಟ್ಟಿ ಬಾ ಅನ್ನುವವ್ರು ಏನಿದ್ದಾರೆ ಅವರು ತಾವೇ ಹೋಗಿ ಬಲಿಯಾಗಲ್ಲ.
ಸೊ ಇಂತಹ ಘಟನೆಗಳು ನಮ್ಮಲ್ಲಿ ಎಚ್ಚರಗೊಳಿಸಬೇಕು. ಅದು ಎಚ್ಚರಗೊಳಿಸಿದರೆ ಯಾವ ಅರ್ಥನೂ ಇಲ್ಲ. ಈ ಸಂದರ್ಭದಲ್ಲಿ ಇಷ್ಟು ಮಾತನ್ನು ಹೇಳಬೇಕು ಅನ್ನಿಸ್ತು. ಈ ಮೊದಲು ಹೇಳಿದಂತೆ ಆರನೇ ತಾರೀಕುವರೆಗೆ ನಿಷೇಧಾಜ್ಞೆ ಇದೆ. ಈಗಾಗಲೇ ಮೂರು ಹತ್ಯಾ ಪ್ರಕರಣಗಳು, ಪ್ರತಿಕಾರದ ಹತ್ಯಾ ಪ್ರಕರಣಗಳು ನಡೆದಿವೆ. ಇನ್ನೆಷ್ಟು ನಡೆಯುತ್ತೋ ಗೊತ್ತಿಲ್ಲ. ಸೊ ಈ ರೀತಿ ಪ್ರತಿಕಾರ ಸೇಡು ಇದೆಯಲ್ಲ, ಅದು ಎಲ್ಲವನ್ನ ನಾಶಪಡಿಸುತ್ತೆ. ಇದಕ್ಕೆ ನಾನು ಹೇಳೋದು ಕೊನೆಯದಾಗಿ ಯಾದವಿ ಕಲಹ ಕಲಹ ಅಂತಾರೆ. ಯಾವಾಗ ಕುರುಕ್ಷೇತ್ರ ಯುದ್ಧ ಮುಗೀತೋ ಎಲ್ಲ ಆದಮೇಲೆ ಯಾದವರು ತಮ್ಮ ತಮ್ಮಲ್ಲೇ ಹೊಡ್ಕೊಂಡ್ರಂತೆ. ಕೃಷ್ಣನಿಗೆ ಅದನ್ನು ತಡೆಯೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಸೊ ಯಾದವರು ತಾವೋ ತಾವೇ ಜಗಳ ಮಾಡಿ ಹೊಡೆದುಕೊಂಡು ಹಾಗೆ ನಾಶ ಆಗ್ಬಿಟ್ರು. ಈಗಲೂ ಕೂಡ ಅಷ್ಟೇ, ಮುಸ್ಲಿಮರು ಹಿಂದೂಗಳು ಸಹೋದರರು. ಹಿಂದೂ ಮುಸ್ಲಿಮರ ನಡುವೆ ಒಗ್ಗಟ್ಟು ಇರುವವರೆಗೆ ಈ ದೇಶದ ಬುನಾದಿ ಏನಿದೆ ಅದು ಪ್ರಬಲವಾಗಿರುತ್ತೆ, ಈ ದೇಶ ಶಕ್ತಿಯುತವಾಗಿರುತ್ತೆ. ಯಾವ ಕ್ಷಣದಲ್ಲಿ ಹಿಂದೂ ಮುಸ್ಲಿಮರು ಯಾದವಿ ಕಲಹಕ್ಕೆ ಬಲಿಯಾಗ್ತಾರೋ, ಸಹೋದರರ ನಡುವೆ ಜಗಳ ಆಗುತ್ತೋ, ಜಗಳ ಹುಟ್ಟುತ್ತೋ, ಅದು ಯಾದವರ ಸಾಮ್ರಾಜ್ಯದಂತೆ ನಾಶ ಆಗುತ್ತೆ. ದ್ವಾರಕೆ ಹೇಗೆ ಮುಳುಗೋಯ್ತೋ ಹಾಗೆ ಸಾಮ್ರಾಜ್ಯ ಮುಳುಗೋಗ್ಬಿಡುತ್ತೆ. ಈ ಅರಿವು ಹಿಂದೂಗಳಿಗೆ, ಮುಸ್ಲಿಮರಿಗೆ ಎಲ್ಲರಿಗೂ ಇರಲಿ. ಇದು ಇವತ್ತಿನ ಈ ಸಂಜೆಯ ಸುದ್ದಿ ಹಾಗೂ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ.